Hello friends, Guthuchannelಗೆ ಸ್ವಾಗತ. ನಾನು ಇವತ್ತು ಗುಂಟೂರು ಸ್ಟೈಲ್ ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇದಕ್ಕೆ ಬೇಕಾದ ಸಾಮಗ್ರಿ ಒಣ ಮೆಣಸಿನಕಾಯಿ ಒಂದು 12 ತಗೊಂಡಿದ್ದೇನೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಪೆಪ್ಪರ್, 2 ಸ್ಪೂನ್ ಧನಿಯಾ, ಕೊತ್ತಂಬರಿ ಬೀಜ ಮತ್ತು ಒಂದು 12 ಎಸಳು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, 3 ಮೀಡಿಯಮ್ ಸೈಜ್ ಈರುಳ್ಳಿ, ದಪ್ಪದಾದರೆ 2 ತಗೊಳ್ಳಿ, ಒಂದು ದೊಡ್ಡ ಟೊಮೆಟೊ, ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಟರ್ಮರಿಕ್ ಸಾಲ್ಟ್ ಮತ್ತು 1 kg chicken. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಒಂದು ಬಾಣಲಿ ಇಟ್ಕೊಂಡಿದ್ದೇನೆ ಬಿಸಿ ಆಗಲಿಕ್ಕೆ. ಬಿಸಿ ಆಗ್ತಾ ಇದೆ. ಕೆಲವು ಸಾಮಾನನ್ನು ಡ್ರೈ ರೋಸ್ಟ್ ಮಾಡಿ ಪೌಡ್ರು ಮಾಡ್ಕೊಳ್ತೇನೆ. ಬಾಣಲಿ ಬಿಸಿಯಾಗಿದೆ. ಇದಕ್ಕೆ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಪೆಪ್ಪರ್, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಸ್ಲೋ ಸಿಮ್ಮಲ್ಲೇ ಇಟ್ಕೊಳ್ಳಿ, ಸೀಸ್ಬೇಡಿ. ಇದು ಸ್ವಲ್ಪ ಫ್ರೈ ಆಗುವಾಗ 2 ಸ್ಪೂನ್ ಧನಿಯಾ, ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂಥರ ಪರಿಮಳ ಗಮ್ ಅನ್ಬೇಕು. ಸ್ಲೋಲ್ಲಾದರೆ ಸೀದೋಗಲ್ಲ ಬೇಗ, ಸ್ಮೆಲ್ ಗಮ್ ಅಂತ ಬರ್ತದೆ. ಆದಷ್ಟು ಲೋ ಸಿಮ್ಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಫ್ಲೇವರ್ ಸಹ ಚೆನ್ನಾಗಿ ಕೊಡ್ತದೆ. ಸೀದೋದ್ರೆ ಫ್ಲೇವರ್ ಸಹ ಚೆನ್ನಾಗಿರೋದಿಲ್ಲ. ಇದು ತುಂಬ ಸ್ಪೈಸಿ, ಯಾವತ್ತಾದರೂ ಒಂಥರ ಬಾಯಿ ಕೆಟ್ಟರೆ ಸ್ಪೈಸಿಯಾಗಿ ತಿನ್ಬೇಕೇನಾದ್ರು ಸೈಡ್ ಡಿಶ್ ಅಂದರೆ ಇದು ಪರ್ಫೆಕ್ಟ್ ಅಂತ ಹೇಳ್ಬೋದು. 20 ನಿಮಿಷದಲ್ಲಿ ಸಹ ಮಾಡ್ಬೋದು. ತುಂಬ ಈಸಿಯಾದ ಸೈಡ್ ಡಿಶ್, ಮನೆಯಲ್ಲೇ ಇದ್ದಂಥ ಸಾಮಗ್ರಿಯಲ್ಲಿ 20 ನಿಮಿಷದಲ್ಲಿ ಬೇಗವಾಗಿ ಮಾಡ್ಕೊಳ್ಬೋದು. ಇದೇನು ಇದು ಫ್ರೈ ಆಗುವಾಗ ಒಂದು 12 ಒಣಮೆಣಸಿನ್ಕಾಯಿ ಹಾಕ್ಕೊಳ್ತೇನೆ. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಚೆನ್ನಾಗಿ ಸ್ಲೋ ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಹೊತ್ತೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೇನೆ. ಅದ್ರ ಜೊತೆ ಏನೇನು ಹಾಕ್ಕೊಳ್ತೇನೆ ಅಂತ ತೋರಿಸ್ತೇನೆ. ಇದು ಚೆನ್ನಾಗಿ ಫ್ರೈ ಆಗಿ ಗಮ್ ಅಂತ ಸ್ಮೆಲ್ ಬರ್ತಿದೆ ಮನೆ ಇಡೀ. ಇದ್ರದ್ದೇ ಫ್ಲೇವರ್ ತುಂಬ ಮುಖ್ಯ ಅದರಲ್ಲಿ. ಈಗ ಇದು ರೆಡಿ ಆಗಿದೆ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಏನೇನು ಹಾಕ್ಕೊಂಡು ರುಬ್ಕೊಳ್ಬೇಕು ಅಂತ ತೋರಿಸ್ತೇನೆ. ಉದ್ದ ಮಸಾಲೆ ಎಲ್ಲ ತಣ್ಣಗಾಗಿದೆ. ಇದಕ್ಕೆ ಬೆಳ್ಳುಳ್ಳಿ 12 ಎಸಳು ಮತ್ತು 1 ಇಂಚು ಶುಂಠಿ ಹಾಕಿ ನೈಸಿಗೆ ರುಬ್ಕೊಂಡು ಬರ್ತೇನೆ.
ಇಷ್ಟು ಸಣ್ಣ ಆದಮೇಲೆ ಸ್ವಲ್ಪ ನೀರು ಹಾಕಿ ಫುಲ್ ನೈಸಿಗೆ ರುಬ್ಬಿ. ಸಣ್ಣಗೆ ರುಬ್ಕೊಳ್ಳಿ. ನೀರು ಎಷ್ಟು ಬೇಕೋ ಅಷ್ಟೇ, ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಯಾಕಂದರೆ ಇದು ಡ್ರೈ ಐಟಮ್, ಗ್ರೇವಿ ಅಲ್ಲ. ಈಗ ಇದನ್ನು ಹಾಕ್ಕೊಳ್ತೇನೆ. ರುಬ್ಬಿದ ಮಸಾಲೆಯನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತೇನೆ. ರುಬ್ಬಿದ ಮಸಾಲೆ ಮತ್ತು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ. ಇಲ್ಲಿ ಖಾರದ ಪುಡಿ ಹಾಕುವಾಗ ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಮೆಣಸು ಮತ್ತು ಮೆಣಸಿನ್ಕಾಯಿ ಸಹ ಹಾಕಿರ್ತೀವಿ. ಹಾಗೆ ಖಾರದ ಪುಡಿ ಸ್ವಲ್ಪ ಮತ್ತು ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಕಲಸಿ ಒಂದು 20 ನಿಮಿಷ ಬಿಡಿ. 20 ನಿಮಿಷದ ನಂತರ ಚಿಕನ್ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ಒಂದು ತವಾ ತೊಗೊಂಡಿದ್ದೇನೆ ಅಗ್ಳದು. ಇದಕ್ಕೊಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಕರಿಬೇವು, 3 ಮೀಡಿಯಮ್ ಸೈಜು ಆನಿಯನ್ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಒಗ್ಗರಣೆಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಅದರಿಂದ ಆನಿಯನ್ ಸಹ ಬೇಗ ಫ್ರೈ ಆಗ್ತದೆ. ಚೆನ್ನಾಗಿ ಫ್ರೈ ಆಗಿ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಹಾಕ್ಕೊಳ್ತೇನೆ. ಇದಕ್ಕೆ ನೀರೇನು ಹಾಕ್ಲಿಕ್ಕಿಲ್ಲ, ಸ್ಲೋ ಅಲ್ಲಿ 20 ನಿಮಿಷ ಹೀಗೆ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಕೊಡೋಣ. ಕೊಟ್ಟು ಮುಚ್ಚಳ ಮುಚ್ಚಿ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟು ಮುಚ್ಚಳ ಮುಚ್ಚಿ 20 ನಿಮಿಷ ಸ್ಲೋ ಸಿಮ್ಮಲ್ಲಿ ಬೇಯಿಸೋಣ. ಮಧ್ಯ ಮಧ್ಯ ಕೈ ತಿರುಗಿಸ್ತಾ ಇರಿ, ಇಲ್ಲಾಂದರೆ ತಲ ಹಿಡಿಯೋ ಚಾನ್ಸಸ್ ಇರ್ತದೆ. ಚೆನ್ನಾಗಿ ಮಿಕ್ಸ್ ಕೊಡೋಣ. ಒಮ್ಮೆ ಮಿಕ್ಸ್ ಕೊಟ್ಟು ಮುಚ್ಚಿ ಒಂದು 5ರಿಂದ 10 ನಿಮಿಷ ಬೇಯಲಿಕ್ಕೆ ಬಿಡೋಣ. ಸ್ಲೋ ಫ್ಲೇಮ್, ನೀರೇನು ಹಾಕಲಿಕ್ಕಿಲ್ಲ, ಅದೇ ನೀರಲ್ಲಿ ಬೇಯಬೇಕದು. ಈಗ 10 ನಿಮಿಷ ಆಯಿತು. ಈಗ ಟೊಮೆಟೊ ಹಾಕಿ ಮತ್ತೆ ಮುಚ್ಚಿಡ್ತೇನೆ. ನಿಮಿಷ ಆಯಿತು, ಚೆನ್ನಾಗಿ ಬೆಂದಿದೆ ನೋಡಿ. ಅದರಲ್ಲೇ ಬಿಟ್ಟ ನೀರಿದು ಸ್ವಲ್ಪ ಡ್ರೈ ಆಗಲಿ. ಈ ಥರ ಗ್ರೇವಿ ಇದ್ರೂ ಪರವಾಗಿಲ್ಲ, ಚಪಾತಿ ಜೊತೆ ಎಲ್ಲ ತಿನ್ಬೋದು, ಏನು ತೊಂದರೆ ಇಲ್ಲ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ ಆಫ್ ಮಾಡ್ತೇನೆ ಮತ್ತು ಗಾರ್ನಿಷ್ ಮಾಡಿ ತೋರಿಸ್ತೇನೆ.
ಯಾದ ರುಚಿಕರವಾದ ಸ್ಪೈಸಿಯಾದ ಗುಂಟೂರು ಚಿಕನ್ ಫ್ರೈ ರೆಡಿಯಾಗಿದೆ. ಈ ರೆಸಿಪಿ ತುಂಬ ಈಸಿ, 20 ನಿಮಿಷದಲ್ಲಿ ಮಾಡ್ಬೋದು. ಖಾರ ಖಾರವಾಗಿ ಏನಾದರೂ ಈ ಮಳೆಗಾಲದಲ್ಲಿ ತಿನ್ನಬೇಕು ಅಂತ ಅನಿಸಿದಾಗ ತುಂಬ ಸೂಪರಾದ ಸೈಡ್ ಡಿಶ್ ಅಂತ ಹೇಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching Guthuchannel. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಹೀಗೆ ಇರಲಿ. Bye, take care.